Pregnant ಇದ್ದಾಗ ಮತ್ತು ಅಮ್ಮು ಪ್ರೆಗ್ನೆಂಟ್ ಇದ್ದಾಗ ನನ್ನ ಮಗಳದ್ದು ಮಗಂದು ತುಂಬಾ ಡಿಫ್ರೆನ್ಸ್ ಇತ್ತು. ಸೊ ನಾನು <clears throat> second pregnancy ಅಂದರೆ ಗಂಡು ಮಗುವಿನ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಕೆಲವೊಂದು ಸಿಂಪ್ಟಮ್ಸ್ ಏನೇನಿತ್ತು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆಗ್ತಾನೇ ಇರಲಿಲ್ಲ, ಆದರೆ ವಾಂತಿ ಈ ಒಂದು ಪ್ರೆಗ್ನೆಂಟಲ್ಲಿ ಇರಲಿಲ್ಲ. ಸೊ ಇದು ಯಾವ ರೀತಿ ಖಾರಪ್ಪ ಅಂತ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅನ್ನ, ಸೊ ಖಾರ ಪುಡಿ ಅನ್ನ, ತುಪ್ಪ, ಅದೇ ರೀತಿ ಖಾರ ಖಾರ ಸಾಂಬಾರು ತುಂಬ ಹೆಚ್ಚಾಗಿ ತಿಂದಿದ್ದು ಸೆಕೆಂಡ್ ಬಾಯ್ ಬೇಬಿಗೆ ನಾನು ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಈ ಒಂದು ಪ್ರೆಗ್ನೆಂಟಲ್ಲಿ ತುಂಬಾ ಇತ್ತು. ನಾನು ಏನಾದೆ ಕಪ್ಪಾಗಿದ್ದೆ, ನಾನು ತುಂಬಾ ಒಂದು ಸ್ವಲ್ಪ ಕಪ್ಪಾಗಿದ್ದೆ. ಯಾವುದೇ ರೀತಿಯಾದಂತಹ ಆಯಿಲಿ ಸ್ಕಿನ್ ಇರಲಿಲ್ಲ, ಯಾವುದೇ ರೀತಿಯಾದಂತಹ ಪಿಂಪಲ್ಸ್ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಇರಲಿಲ್ಲ. ರೀತಿಯಾಗಿ ಹೊಟ್ಟೆ ತುಂಬ ದೊಡ್ಡದಾಗೇ ಇತ್ತು ನನಗೆ. ತುಂಬ ಜನ ಕೇಳೋರು ಅವಳಿ ಜವಳಿ ಮಕ್ಕಳಿದಾರಾ ಅಂತ ಹೇಳಿಬಿಟ್ಟು. ಸೊ ಸೊ ಬಾಯ್ ಬೇಬಿದು ಏನಾಗಿತ್ತು, ಹಾರ್ಟ್ ರೇಟ್ ತುಂಬಾ ಕಡಿಮೆ ಇತ್ತು ಗರ್ಲ್ ಬೇಬಿಗೆ ಕಂಪೇರ್ ಮಾಡಿದಾಗ. So scanning report I I think ನನಗೆ ಅನ್ಸೋ ಮಟ್ಟಿಗೆ ಸೆವೆನ್ ಮಂತ್ಸಿಂದ ಅನ್ಸುತ್ತೆ, seven mon months to nine ಮಂತ್ಸ್ವರೆಗೂ ನನಗೆ ನೈಟ್ ನಿದ್ದೆನೇ ಮಾಡಿಲ್ಲ. ಅಷ್ಟೊಂದು ನನಗೆ ನಿದ್ದೆ ಕೂಡ ಬರ್ತಾ ಇರಲಿಲ್ಲ. ಆಮೇಲೆ ಹೆಡ್ ಫಿಕ್ಸ್ ಆಗಬೇಕಾದ್ರೂ ನನಗೆ ಡೆಲಿವರಿನೇ ಆಗ್ತಾ ಇದೆನಾ ಸೊ ಅನ್ನೋ ಮಟ್ಟಿಗೆ ಪೇನ್ ಬರ್ತಾ ಇತ್ತು. ಸೊ ಈ Hi friends, welcome to Lakshmi Shivachari vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಸೊ ನಾನು ಹಿಂದಿನ ವ್ಲಾಗಲ್ಲಿ ನಾನು ಆಲ್ರೆಡಿ ನಿಮಗೆ ಗರ್ಲ್ ಬೇಬಿದು ಏನೇನು ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿ ಹೇಳಿದ್ದೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಾಯ್ ಬೇಬಿದು ನನಗೆ ಏನೇನು ಸಿಂಪ್ಟಮ್ಸ್ ಇತ್ತು ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಸೊ ತುಂಬಾ ಪಾಯಿಂಟ್ಸ್ ಇದೆ. ಸೊ ಇದು ಏನಾದರೂ ನಿಮ್ಮಲ್ಲಿ ಇತ್ತು ಅಂತ ಹೇಳಿದ್ರೆ ಅದು ಗಂಡು ಪಾಪುನೇ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಬಟ್ ಆದರೆ ನನಗೆ ಹೆಣ್ಣು ಪಾಪದು ಮತ್ತು ಗಂಡು ಪಾಪದು ಕೆಲವೊಂದು ತುಂಬಾ ಚೇಂಜಸ್ ಇತ್ತು. ಸೊ ಅದ್ರ ಬಗ್ಗೆ ನಾನು ಮಾಹಿತಿ ಇನ್ಫಾರ್ಮೇಷನ್ ಕೊಡ್ತೀನಿ ಹೊರತು ಸೊ ಇದಿದ್ದರೆ ಅದು ಆಗುತ್ತೆ ಅಂತಲೇ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಯಾವ ಟೈಮಲ್ಲಿ ಬೇಕಾದರೂ ಇದು ಈ ಕೆಲವೊಂದು ಸಿಂಪ್ಟಮ್ಸ್ ಇದ್ದರೂ ಕೂಡ ತುಂಬ ಕೆಲವೊಬ್ಬರಿಗೆ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ. ಸೊ ನನಗೆ ಏನು ಡಿಫ್ರೆನ್ಸ್ ಇತ್ತು ಅನ್ನೋದು ಮಾಹಿತಿಯನ್ನು ಮಾತ್ರನೇ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ನಾನು ಅಪ್ಪು ಪ್ರೆಗ್ನೆಂಟ್ ಇದ್ದಾಗ ಮತ್ತು ಅಮ್ಮು ಪ್ರೆಗ್ನೆಂಟ್ ಇದ್ದಾಗ ನನ್ನ ಮಗಳದ್ದು ಮಗಂದು ತುಂಬಾ ಡಿಫ್ರೆನ್ಸ್ ಇತ್ತು. ಸೊ ನಾನು <clears throat> second pregnancy ಅಂದರೆ ಗಂಡು ಮಗುವಿನ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಕೆಲವೊಂದು ಸಿಂಪ್ಟಮ್ಸ್ ಏನೇನಿತ್ತು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಾನು ಗಂಡು ಮಗುವಿನ ಒಂದು ಪ್ರೆಗ್ನೆಂಟ್ ಇದ್ದಾಗ ಕೆಲವೊಂದು ಸಿಂಪ್ಟಮ್ಸ್ ಏನೇನಿತ್ತು ಅಂತ ಹೇಳಿದರೆ, ಫಸ್ಟ್ ಒನ್ ನನಗೆ ಮಾರ್ನಿಂಗ್ ಸಿಕ್ನೆಸ್ ತುಂಬಾ ಇತ್ತು. ಸೊ ಏನೇನು ಸಿಕ್ನೆಸ್ ಅಂತ ಹೇಳಿದರೆ, ಫುಲ್ಲು ಹೆಡೇಕ್, ನನಗೆ ಫುಲ್ಲು ತಲೆನೋವು ಬರೋದು ನನಗೆ. ಅದೇ ರೀತಿಯಾಗಿ ತುಂಬಾ ಸುಸ್ತು, ಬೆಳಗ್ಗೆ ಬೇಗ ಎದ್ದೇಳಕ್ಕೆ ನನಗೆ ಆಗ್ತಾನೇ ಇರಲಿಲ್ಲ.
ಆದರೆ ವಾಂತಿ ಈ ಒಂದು ಪ್ರೆಗ್ನೆಂಟಲ್ಲಿ ಇರಲಿಲ್ಲ. ಸೊ ವಾಂತಿ ಇರಲಿಲ್ಲ, ಆದರೆ ನನಗೆ ಎದ್ದ ತಕ್ಷಣ ಏನಾಗ್ತಿತ್ತು ಅಂತ ಹೇಳಿದರೆ ಪಿತ್ತದ ವಾಮಿಟ್ ಆಗ್ತಾಯಿತ್ತು. ಸೊ ಪಿತ್ತದ ವಾಮಿಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಅದು ಇಮ್ಯಾಜಿನ್ ಕೂಡ ನನಗೆ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಹೇಗಪ್ಪ ಅಂತ ಹೇಳಿದರೆ ಅದು ಒಂಥರ ಹಳದಿ ವಾಮಿಟ್ ಆಗುತ್ತೆ, ಸ್ವಲ್ಪನೇ ಆಗುತ್ತೆ, ಹಳದಿ ವಾಮಿಟ್ ಆಗುತ್ತೆ, ಮತ್ತು ಅದು ತುಂಬಾ ವಿಷ ವಿಷವಾಗಿರುತ್ತೆ. ಸೊ ಈ ರೀತಿಯಾದಂತಹ ನನಗೆ ವಾಮಿಟ್ ಸೆನ್ಸೇಷನ್ ಇತ್ತು. ಅದೇ ರೀತಿಯಾಗಿ ಊಟ ಮಾತ್ರ ನಾನು ಚೆನ್ನಾಗಿ ಮಾಡ್ತಾಯಿದ್ದೆ, ಯಾವುದೇ ರೀತಿಯಾಗಿ ವಾಮಿಟ್ ಇರಲೇ ಇಲ್ವಲ್ಲ ಇರಲಿಲ್ಲಲ್ಲ. ಸೊ ಹಾಗಾಗಿ ಊಟ ನನಗೇನು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ, ಊಟ ಚೆನ್ನಾಗೇ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟ್ ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ನನ್ನ ಕೂದಲು ಗರ್ಲ್ ಬೇಬಿಗಿನ್ನೂ ಬಾಯ್ ಬೇಬಿಗೆ ಒಂದು ಸ್ವಲ್ಪ ಕೂದಲು ನನಗೆ ಉದ್ದನೇ ಬರ್ತಾಯಿತ್ತು, ತುಂಬ ಚೆನ್ನಾಗಿ ದಟ್ಟವಾಗಿ ಬೆಳೀತಾ ಇತ್ತು ಕೂದಲು. ಮತ್ತು ಇನ್ನೊಂದು, ನನಗೆ ಆ್ಯಪಲ್ ತಿನ್ನಂಗೆ ಆಗ್ತಾ ಇರಲಿಲ್ಲ. ಸೊ ಮುಂಚೆ ಆ್ಯಪಲ್ ತುಂಬ ಇಷ್ಟಪಟ್ಟು ತಿಂತಿದ್ದೆ. ಸೊ ಈ ಒಂದು ಪ್ರೆಗ್ನೆಂಟಲ್ಲಿ ನನಗೆ ಆ್ಯಪಲ್ ಏನೂ ತಿನ್ನೋಕ್ಕಾಗಲಿಲ್ಲ. ಹಣ್ಣುಗಳು ನಾನು ಜಾಸ್ತಿ ತಿಂದೇನೇ ಇಲ್ಲ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ನೆಕ್ಸ್ಟು ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಸೊ ಊಟ ಮಾಡಬೇಕಾದ್ರೆ ತುಂಬಾ ಖಾರ ಖಾರವಾಗಿರುವಂಥ ಊಟವನ್ನು ನಾನು ಮಾಡ್ತಾಯಿದ್ದೆ. ತುಂಬಾ ಖಾರ ಇಷ್ಟ, ಸ್ವೀಟ್ ಅಷ್ಟೇನು ಇಷ್ಟಪಡ್ತಿರ್ಲಿಲ್ಲ ನಾನು, ತುಂಬಾ ಖಾರ ಇಷ್ಟಪಡ್ತಿದ್ದೆ. ಯಾವ ರೀತಿ ಖಾರಪ್ಪ ಅಂತ ಹೇಳಿದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅನ್ನ, ಸೊ ಖಾರ ಪುಡಿ ಅನ್ನ, ತುಪ್ಪ, ಅದೇ ರೀತಿ ಖಾರ ಖಾರ ಸಾಂಬಾರು ತುಂಬ ಹೆಚ್ಚಾಗಿ ತಿಂದಿದ್ದು. ಸೆಕೆಂಡ್ ಬಾಯ್ ಬೇಬಿಗೆ ನಾನು ಬಾಯ್ ಬೇಬಿಗೆ ನಾನು ಏನಪ್ಪ ಅಂತ ಹೇಳಿದ್ರೆ ಕ್ಯಾಪ್ಸಿಕಮ್ ಪ ಪಲ್ಯದ ರಸ ಮತ್ತು ಅನ್ನ ಸಿಕ್ಕಾಪಟ್ಟೆ ಊಟ ಮಾಡಿದ್ದೆ ನಾನು. ಸೊ ಈ ರೀತಿಯಾದಂತಹ ಖಾರ ಖಾರ ಪದಾರ್ಥ ನನಗೆ ತುಂಬಾ ಇಷ್ಟ ಆಗೋದು. ಸೊ ನೆಕ್ಸ್ಟ್ ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಸೊ ನನಗೆ ತುಂಬಾ ಗ್ಯಾಸ್ಟ್ರಿಕ್ಕು, ಎಷ್ಟು ಅಪ್ಪ ಅಂತ ಹೇಳಿದರೆ ಎದೆ ಉರಿ ಫುಲ್. ಏನು ಊಟ ಊಟ ಮಾಡಿದರೆ ಅದು ಬೇಗ ನನಗೆ ತಡ್ಕೊಳ್ಳೋಕೆ ಕೂಡ ಜಾಸ್ತಿ ಊಟನೂ ತಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಊಟ ಮಾಡಿದರೆ ಅವಾಗ ಬೇಕಾವಾಗೆ ನಾನು ಕರೆಕ್ಟ್ ಟೈಮಿಗೆ ಊಟ ಮಾಡಿದರೂ ಅದನ್ನು ನನಗೆ ಇದನ್ನು ಮಾಡಲಿ ತಡ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ. ಅಷ್ಟೊಂದು ನನಗೆ ಗ್ಯಾಸ್ಟ್ರಿಕ್ ಮತ್ತು ಅಸಿಡಿಟಿ ಈ ಒಂದು ಪ್ರೆಗ್ನೆಂಟಲ್ಲಿ ತುಂಬಾ ಇತ್ತು. ಅದೇ ರೀತಿಯಾಗಿ ನಾನು ಯಾವುದೇ ರೀತಿಯಾದಂತಹ ವೆಯ್ಟ್ ಲಾಸ್ ಆಗೇ ಇರಲಿಲ್ಲ. ಸೊ ಒಂದು ಸ್ವಲ್ಪ ಪರವಾಗಿಲ್ಲ, ನಾನು ಚೆನ್ನಾಗಿದ್ದೆ, ಯಾವ ರೀತಿ ನಂದು ಬಾಡಿ ಇತ್ತು ಸೊ ಅದೇ ರೀತಿಯಾಗಿ ಏನು ವೆಯ್ಟ್ ಲಾಸ್ ಆಗ್ದೇ ವೆಯ್ಟ್ ಸ್ವಲ್ಪ ಗೇನ್ ಆಗಿತ್ತು, ತುಂಬಾ ಗೇನ್ ಆಗಿರಲಿಲ್ಲ, ಸ್ವಲ್ಪ ವೆಯ್ಟ್ ಗೇನ್ ಆಗಿತ್ತು ಅಷ್ಟೇ. ಸೊ ನೆಕ್ಸ್ಟ್ ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಸೊ ನಾನು ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಆಯಿಲಿ ಸ್ಕಿನ್ ಇರಲಿಲ್ಲ. ಅದೇ ರೀತಿಯಾಗಿ ನನಗೆ ಸ್ಕಿನ್ ಕಲರ್ ಸ್ವಲ್ಪ ಚೇಂಜ್ ಆಗಿತ್ತು. ಯಾವ ರೀತಿ ಅಂತ ಹೇಳಿದರೆ, ಇರೋ ಸ್ಕಿನ್ಕಿನೂ ಒಂದು ಸ್ವಲ್ಪ ನಾನು ಏನಾದೆ ಕಪ್ಪಾಗಿದ್ದೆ, ನಾನು ತುಂಬಾ ಒಂದು ಸ್ವಲ್ಪ ಕಪ್ಪಾಗಿದ್ದೆ. ಯಾವುದೇ ರೀತಿಯಾದಂತಹ ಆಯಿಲಿ ಸ್ಕಿನ್ ಇರಲಿಲ್ಲ, ಯಾವುದೇ ರೀತಿಯಾದಂತಹ ಪಿಂಪಲ್ಸ್ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಇರಲಿಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಸಿಮ್ಟಮ್ ಏನಪ್ಪ ಅಂತ ಹೇಳಿದರೆ, ಅವು ತುಂಬಾ ಡ್ರೈ ಸ್ಕಿನ್. ಎಷ್ಟು ಅಂತ ಹೇಳಿದರೆ ಉರಿ, ಕೈಯೆಲ್ಲ ಉರಿ, ಮುಖ ಎಲ್ಲ ಫುಲ್ ಡ್ರೈ ಎಲ್ಲ. ಸೊ ನಾನು ಇದಕ್ಕೆಲ್ಲ ನಾನು ಕ್ರೀಮ್ ಎಲ್ಲ ಅಪ್ಲೈ ಮಾಡ್ಕೊಳ್ಳೇಬೇಕಾಗಿತ್ತು. ಆ ಮಟ್ಟಿಗೆ ಒಂದು ಡ್ರೈ ಸ್ಕಿನ್ ನನಗೆ ತುಂಬಾ ಆಗಿತ್ತು ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ನಾನು ಯಾವ ಕ್ರೀಮನ್ನು ಯೂಸ್ ಮಾಡ್ತಿದ್ದೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ತೋರಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿಯಾದಂತಹ ಡ್ರೈ ಸ್ಕಿನ್ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಇತ್ತು. ಅದೇ ರೀತಿಯಾಗಿ ನೆಕ್ಸ್ಟ್ ಡೇ ನೆಕ್ಸ್ಟು ಒಂದು ಸಿಂಪ್ಟಮ್, ಮೇನ್ ಸಿಂಪ್ಟಮ್ ಏನಪ್ಪ ಅಂತ ಹೇಳಿದರೆ ತುಂಬ ಚೇಂಜಸ್ ಕಂಡಿತ್ತು ನನಗೆ. ಹೊಟ್ಟೆ ಒಂದು ಸ್ವಲ್ಪ ಕೆಳ ಹೊಟ್ಟೆ ಇತ್ತು ಈ ಒಂದು ಪ್ರೆಗ್ನೆಂಟಲ್ಲಿ. ಸೊ ಬಿಫೋರ್ ಪ್ರೆಗ್ನೆ ಪ್ರೆಗ್ನೆಂಟಲ್ಲಿ ಗರ್ಲ್ ಬೇಬಿದು ಒಂದು ಸ್ವಲ್ಪ ಮೇಲ್ಗಡೆ ಹೊಟ್ಟೆ ಇದ್ದರೆ, ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಕೆಳ ಹೊಟ್ಟೆ ಇತ್ತು. ಅದೇ ರೀತಿಯಾಗಿ ಹೊಟ್ಟೆ ತುಂಬ ದೊಡ್ಡದಾಗೇ ಇತ್ತು ನನಗೆ. ತುಂಬ ಜನ ಕೇಳೋರು ಅವಳಿ ಜವಳಿ ಮಕ್ಕಳಿದಾರಾ ಅಂತ ಹೇಳಿಬಿಟ್ಟು. ಸೊ ಆ ರೀತಿಯಾದಂತಹ ದೊಡ್ಡ ಹೊಟ್ಟೆ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ನನಗೆ ಇತ್ತು ಅಂತಲೇ ನಾನು ಹೇಳ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಮೇನ್ ಸಿಂಪ್ಟಮ್ ಏನಪ್ಪ ಅಂತ ಹೇಳಿದರೆ, ಸೊ ಬೆಲ್ಲಿ ಇರುತ್ತಲ್ವ, ಹೊಕ್ಳು ಇರುತ್ತಲ್ವ, ಆ ಹೊಕ್ಳು ಏನಾಗಿತ್ತು ಅಂತ ಹೇಳಿದರೆ ಸ್ವಲ್ಪ ಗಂಟಾಗಿ ಉಬ್ಬಿತ್ತು ನನಗೆ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ಈ ರೀತಿಯಾದಂತಹ ಚೇಂಜಸ್ ಇತ್ತು. ಅದೇ ರೀತಿಯಾಗಿ ಮತ್ತು ಇನ್ನೊಂದು ಸಿಂಪ್ಟಮ್ ಏನಪ್ಪ ಅಂತ ಹೇಳಿದರೆ, ಹೊಟ್ಟೆ ಮೇಲೆ ಲೈನ್ ಇರುತ್ತಲ್ವ, ಸೊ ಆ ಲೈನ್ ಮಾತ್ರ ತುಂಬ ಡಾರ್ಕ್ ಆಗಿ ದಪ್ಪನಂಗೆ ಇತ್ತು. ಈ ಒಂದು ಬಾಯ್ ಬೇಬಿ ಪ್ರೆಗ್ನೆಂಟಲ್ಲಿ ತುಂಬಾ ಹೊಟ್ಟೆ ಮೇಲೆ ಏನು ಗೆರೆ ಇರುತ್ತಲ್ವ, ಆ ಒಂದು ಗೆರೆ ತುಂಬ ಡಾರ್ಕ್ ಆಗಿ ಇತ್ತು ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ ಏನಾಗಿತ್ತು ಅಂತ ಹೇಳಿದರೆ, ನೆಕ್ಸ್ಟ್ ಇನ್ನೊಂದು ಸಿಂಪ್ಟಮ್, ಮೇನ್ ಸಿಂಪ್ಟಮ್ ಅಂದರೆ, ಸೊ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಗರ್ಲ್ ಬೇಬಿದು ಮತ್ತು ಬಾಯ್ ಬೇಬಿದು ಚೆಕ್ ಮಾಡಿದಾಗ, ಸೊ ಬಾಯ್ ಬೇಬಿದು ಏನಾಗಿತ್ತು, ಹಾರ್ಟ್ ರೇಟ್ ತುಂಬಾ ಕಡಿಮೆ ಇತ್ತು ಗರ್ಲ್ ಬೇಬಿಗೆ ಕಂಪೇರ್ ಮಾಡಿದಾಗ. ಸೊ ಸ್ಕ್ಯಾನಿಂಗ್ ರಿಪೋರ್ಟ್ ನಾನು ಮ್ಯಾಚ್ ಮಾಡಿ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಹಾರ್ಟ್ ರೇಟು ಬಾಯ್ ಬೇಬಿದು ತುಂಬಾ ಕಡಿಮೆ ಇತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಮೇನ್ ಸಿಂಪ್ಟಮ್ ಏನಪ್ಪ ಅಂತ ಹೇಳಿದರೆ, ಡಾಕ್ಟರ್ ಹೇಳಿ ಡಿಲಿವರಿ ಹೇಳಿ ಟೈಮ್ಕಿನ್ನು ನನಗೆ ಡಿಲಿವರಿ ಏನಾಗಿತ್ತು ಅಂತ ಹೇಳಿದರೆ ಒಂದು ಐದಾರು ದಿನ ಲೇಟಾಗೇ ಆಗಿತ್ತು ಅಂತಲೇ ಹೇಳ್ಬೋದು ಈ ಒಂದು ಪ್ರೆಗ್ನೆಂಟ್ ಟೈಮಲ್ಲಿ. ಸೊ ನೆಕ್ಸ್ಟ್ ಸಿಂಪ್ಟಮ್ ಏನಪ್ಪ ಅಂತ ಹೇಳಿದರೆ, ಸೊ ಈ ಒಂದು ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ನಾನು ಒಂದು ಸ್ವಲ್ಪ ಏನಿದೆ ಆ್ಯಕ್ಟಿವ್ ಆಗಿದ್ದೆ. So next after five months ಆದಮೇಲೆ ನನಗೆ I I think ನನಗೆ ಅನ್ಸೋ ಮಟ್ಟಿಗೆ ಸೆವೆನ್ ಮಂತ್ಸಿಂದ ಅನಿಸುತ್ತೆ, ಸೆವೆನ್ ಮನ್ ಮಂತ್ಸ್ ಟು ನೈನ್ ಮಂತ್ಸ್ವರೆಗೂ ನನಗೆ ನೈಟ್ ನಿದ್ದೆನೇ ಮಾಡಿಲ್ಲ. ಅಷ್ಟೊಂದು ನನಗೆ ನಿದ್ದೆ ಕೂಡ ಬರ್ತಾ ಇರಲಿಲ್ಲ. ಆ ಮಟ್ಟಿಗೆ ಈ ಒಂದು ಪ್ರೆಗ್ನೆಂಟ್ ಇತ್ತು. ಈ ಈ ಪ್ರೆಗ್ನೆಂಟ್ ಜರ್ನಿ ಮಾತ್ರ ತುಂಬಾ ಹಾರಿಬಲ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ನೈಟ್ ಎಲ್ಲರೂ ನಿದ್ದೆ ಮಾಡ್ತಾಯಿದ್ರೆ ನಾನು ಫುಲ್ ಎಚ್ಚರ ಇರ್ತಿದ್ದೆ, ನಿದ್ದೆನೇ ಮಾಡ್ತಾ ಇರಲಿಲ್ಲ. ಸೊ ಈ ರೀತಿಯಾಗಿ ಸ್ಟಾರ್ಟಿಂಗ್ ಆದರೆ ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ಏನಾಗಿತ್ತು, ನಿದ್ದೆ ಚೆನ್ನಾಗಿ ಮಾಡ್ತಿದ್ದೆ. Next after seven months after ನಾನು ನಿದ್ದೆ ಸರಿಯಾಗಿ ಮಾಡ್ತಾನೇ ಇರಲಿಲ್ಲ. ಸೊ ಈ ರೀತಿಯಾದಂತಹ ಸಿಂಪ್ಟಮ್ಸ್ ನನಗೆ ಇತ್ತು. ನೆಕ್ಸ್ಟ್ ಸಿಂಪ್ಟಮ್ ಏನಪ್ಪ, ಈವನ್ ಪ್ರೆಗ್ನೆಂಟಲ್ಲಿ ತುಂಬಾ ಪೇನ್ ಬರ್ತಾಯಿತ್ತು ನನಗೆ. ಇನ್ನೇನಪ್ಪ, ನನಗೆ I think ನನಗೆ ಅನಿಸೋ ಮಟ್ಟಿಗೆ ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ಸಿಂದ ನನಗೊಂದು ಸ್ವಲ್ಪ ಪೇನ್ ಆಲ್ರೆಡಿ ಸ್ಟಾರ್ಟ್ ಆಗ್ತಿತ್ತು. ಬ್ಯಾಕ್ ಪೇನ್ ತುಂಬ ಬರ್ತಾಯಿತ್ತು ನನಗೆ ಈ ಒಂದು ಇದರಲ್ಲಿ. ಮತ್ತು ಎದ್ದೇಳೋದು ಕೂತ್ಕೊಳ್ಳೋದು ತುಂಬಾ ನನಗೆ ಕಷ್ಟ. ಯಾಕಪ್ಪ ಅಂತ ಹೇಳಿದರೆ ಹೊಟ್ಟೆ ಒಂದು ಸ್ವಲ್ಪ ದೊಡ್ಡದಿತ್ತಲ್ವ, ಸೊ ಹಾಗಾಗಿ ಎದ್ದೇಳೋದು ಕೂತ್ಕೊಳ್ಳೋದು ತುಂಬಾ ಕಷ್ಟ ಆಗಿತ್ತು. ಅದೇ ರೀತಿಯಾಗಿ ಪಾಪದ ಹೆಡ್ ಫಿಕ್ಸ್ ಆಗಬೇಕಾದ್ರೂ ನನಗೆ ಡೆಲಿವರಿನೇ ಆಗ್ತಾ ಇದೆನಾ ಸೊ ಅನ್ನೋ ಮಟ್ಟಿಗೆ ಪೇನ್ ಬರ್ತಾಯಿತ್ತು. ಸೊ ಈ ಒಂದು ಈ ಎಲ್ಲ ಸಿಂಪ್ಟಮ್ಸ್ಗಳು ನನಗೆ ಬಾಯ್ ಬೇಬಿ ಆಗಬೇಕಾದ್ರೆ ಇತ್ತು. ಸೊ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ please subscribe, share and like ಮಾಡಿ ಮಾಡಿ ಅಂತ ಕೇಳ್ತೀನಿ. ಸೊ ತುಂಬ ಜನ ಕೆಲವೊಂದು ವಿಡಿಯೋನ ತುಂಬ ಜನ ನೋಡ್ತಾ ಇದ್ದೀರಾ ಹೊಸದಾಗಿ. ಸೊ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊಳ್ತಾ ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಬಗ್ಗೆನೇ, ಸೊ ಸ್ಕಿನ್ ಕೇರ್ ಬಗ್ಗೆ, ಅದೇ ರೀತಿಯಾಗಿ ಸ್ಕ್ಯಾನಿಂಗ್ ರಿಪೋರ್ಟ್ ಬಗ್ಗೆ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟ ಆದರೆ please subscribe, share and like ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.